ಜೋಳದ ಮುದ್ದೆ ತಂಬುಳಿ ಮಾಡೋಕ್ಕೆ ಬರಂಗಿಲ್ಲ ಅಂತನ್ನೋರಿಗೆ ಬೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಕಂಪ್ಲೀಟ್ ವಿಡಿಯೋನ ನೋಡಿರಿ, ಹೆಂಗೆ ಅನ್ನಿಸ್ತು ಅಂತ ಹೇಳಿ ತಿಳಿಸೋದನ್ನು ಮರೆಯೋಕೆ ಹೋಗಬೇಡ್ರಿ. ಏನಿಲ್ಲ ನೋಡ್ರಿ, ಈ ಜೋಳದ ಮುದ್ದೆ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ, ನೀವು ಆರಾಮಾಗಿ ಮಾಡ್ಕೋಬೋದು, ಹಂಗೆ ಹೇಳ್ಕೊಟ್ಟೇನಿ. ಹಾಗಿದ್ರೆ ಅಲ್ಲಿವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಹೋಗಿ ಮೊದಲು ಸಬ್ಸ್ಕ್ರೈಬ್ನ ಮಾಡಿ ಬರ್ರಿ. ಲೈಕ್ ಬಟನ್ನ ಒತ್ತೋದನ್ನು ಮರೆಯೋಕೆ ಹೋಗಬೇಡಿ. ವಿಡಿಯೋ ನೋಡಿದ ಮೇಲೆ ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದೈತಿ ಮುದ್ದೆ. ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ಲಿಕ್ಕತ್ತಿರಲ್ಲ, ಭಾಳ ಅಂದ್ರೆ ಭಾಳ ಈಸಿ ಅದ, ಎಂಥವ್ರು ಕೂಡ ಆರಾಮಾಗಿ ಮಾಡ್ಬೋದು ಮುದ್ದಿನ. ಹಂಗೆ ಹೇಳ್ಕೊಡ್ತೇನೆ ಇವತ್ತು. ಇನ್ನು ಈ ನಮ್ಮ ಉತ್ತರ ಕರ್ನಾಟಕದ ಸೈಡು ನೀವು ಜೋಳದ ಮುದ್ದೆ ಜೊತೆ ಮಸ್ತಾಗಿರೋ ಕಾಂಬಿನೇಷನ್ ಅಂತಂದ್ರೆ ಶೇಂಗಾ ತಂಬುಳಿ. ಎಷ್ಟು ಒಂದು ಅಮೃತ ತಿಂದಂಗೆ ಆಗ್ತೈತಿ ಅಂದ್ರೆ ಮಾಡಿ ನೋಡ್ರಿ. ನಿಜವಾಗ್ಲೂ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ನೀವು ಮರೆಯಂಗಿಲ್ಲ, ಅಷ್ಟು ಸೂಪರ್ ಆಗಿರುವಂಥ ತಂಬುಳಿ ಅಂತಲೇ ಹೇಳ್ಬೋದು. ಬಹಳ ದಿನದ ನಂತರ ಒಂದು ವೀಡಿಯೋನ, ಒಂದು ಸೂಪರ್ ಆಗಿರೋ ವೀಡಿಯೋನ ನಿಮಗೋಸ್ಕರ ತೊಗೊಂಡು ಬಂದೀನಿ. ಇನ್ನು ನೋಡಿದ್ರಲ್ಲ, ಸಣ್ಣ ಮಕ್ಕಳೇನಾದರೂ ಮನೆಯೊಳಗಿದ್ರಂತ ಹಿಂಗೆ ಹಾಕಿಕೊಡ್ರಿ, ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖರೆ ಹೇಳತ್ತೀನಿ, ಇಷ್ಟು ಇಷ್ಟಪಟ್ಟು ತಿಂತಾರೆ ಮಕ್ಕಳು ಸಹಿತ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ, ಹಂಗಾಗಿರ್ತೈತಿ ಈ ಒಂದು ಜೋಳದ ಮುದ್ದೆ. ಬರ್ರಿ ಈಗ ಹುಣಸೆಹಣ್ಣ ತೊಳೆದು ಫಸ್ಟ್ ನೀರು ಚೆಲ್ಲಿ ಮತ್ತೆ ಇನ್ನೊಂದು ಸರಿ ಹಾಕಿ ನಾವು ನೆನೆ ಇಡೋಣ. ಒಂದು ಅರ್ಧ ಗಂಟೆ ನೆಂತರ ಸಾಕಾಗ್ತೈತಿ. ಈ ಒಂದು ತಂಬುಳಿಗೆ ನೀವು ಹುಳಿ ಎಷ್ಟು ಹಾಕ್ತಿರಲ್ಲ ಅಷ್ಟು ಸೂಪರಾಗಿ ಬರ್ತೈತಿ. ಇದು ತಂಬುಳಿಗೋಸ್ಕರ ನಾನು ನೆನೆ ಇಡ್ಲಿಕ್ಕತ್ತೀನಿ. ಒಂದು ಕಪ್ನಷ್ಟು ಶೇಂಗಾನ ತೊಗೊಂಡಿನಿ. ಶೇಂಗಾ ಏನಂದರೆ ಜಾಸ್ತಿ ಕಪ್ಪಾಗೋ ರೀತಿ ಹುರಿಯೋದಕ್ಕೆ ಹೋಗಬಾರ್ದು, ಒಳಗಡೆ ರೋಸ್ಟ್ ಆಗಿರಂಗಿಲ್ಲ. ಹಾಗಾಗಿ ನಿಧಾನವಾಗಿ ಲೋ ಫ್ಲೇಮಲ್ಲಿ ಹುರ್ಕೋರಿ, ಕರೆಕ್ಟಾಗಿ ನಿಮಗೆ ಒಂದು ಫ್ರೈ ಆಗುತ್ತೆ ಶೇಂಗಾ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ನಾವು ಹುರಿಬೇಕು ಅಂತ ಹೇಳಿದ ತಕ್ಷಣ ಲಘು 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 ಹುರಿದು ಅದೆಲ್ಲ ಫುಲ್ ಕಪ್ಪಾಗೋ ರೀತಿ ಮಾಡಿಬಿಡ್ತಾರೆ. ಆ ರೀತಿ ಹುರಿಯೋಕೆ ಹೋಗಬಾರ್ದು, ಒಳಗಡೆ ಎಲ್ಲ ಹಸಿ ಹಸಿ ಹಾಗೆ ಇರ್ತದೆ. ಶೇಂಗಾನ ಯಾವಾಗಲೂ ಲೋ ಫ್ಲೇಮ್ ಒಳಗನ ಹುರಿಬೇಕು, ನಿಧಾನವಾಗಿ ಹುರ್ಕೊಂಡು ಕೈ ಬಿಡದೇನೆ ನೀವು ಈ ಥರ ಮಾಡ್ತಾನೆ ಇರಬೇಕು. ನೋಡಿದ್ರಲ್ಲ, ಎಲ್ಲೂ ಕಪ್ಪಾಗಕ್ಕೆ ಬಿಡಕ್ಕೆ ಹೋಗ್ಬಾರ್ದು, ಕೈ ಮಾತ್ರ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂ ಈ ಥರ ಮಾಡ್ತಾನೆ ಇರ್ರಿ. ಇಷ್ಟು ಹಿಂಗೆ ಬಂದ್ರೆ ಸಾಕು ನಮ್ಗೆ ಶೇಂಗಾ. ಇವಾಗ ಸಿಪ್ಪೆ ತಕ್ಕೊಳಂತೆ. ಸಿಪ್ಪೆ ನೋಡಿದ್ರಲ್ಲ, ನೀವು ಮುಟ್ಟಿದ ತಕ್ಷಣ ಸಿಪ್ಪೆ ಬಿಟ್ಬಿಡ್ತಾವೆ, ಅಷ್ಟು ಒಂದು ಕರೆಕ್ಟಾಗಿ ಫ್ರೈ ಆಗ್ಯಾವ ಶೇಂಗಾ. ಶೇಂಗಾ ತಿಂದಾಗೂ ಸಹಿತ ನಿಮ್ಗೆ ಕರುಮ್ ಕುರುಮ್ ಅನ್ಬೇಕು, ಇಲ್ಲಾಂದ್ರೆ ಒಂದೊಂದು ಸಲ ಶೇಂಗಾ ಏನಾಗ್ತಾವ ಅಂತ ಕಚ್ ಕಚ್ ಅಂತಿರ್ತಾವೆ, ಅದು ಅರ್ಧಂಬರ್ಧ ನಿಮ್ಗೆ ಫ್ರೈ ಆಗಿರ್ತದೆ. ನೋಡಿಕೊಂಡು ಫ್ರೈ ಮಾಡ್ಕೋರಿ ಶೇಂಗಾನ. ಸೊ ಇವಾಗ ಒಂದೊಂದೇ ಶೇಂಗಾ ತೋರಿಸ್ಲಿಕತ್ತೆ ನೋಡ್ರಿ, ಎಷ್ಟು ನೀವು ಮುಟ್ಟಿದ ತಕ್ಷಣ ಸಿಪ್ಪೆ ಬಿಟ್ಬಿಡ್ತದೆ. ಹಿಂಗೆ ಹುರ್ಕೋಬೇಕು ಶೇಂಗಾ ಯಾವಾಗಲೂ. ಕೆಲವೊಂದು ವಿಡಿಯೋಗಳಲ್ಲಿ ನೋಡಿರ್ತೇನೆ ನಾನು, ಫುಲ್ ಅರ್ಧಂಬರ್ಧ ಹುರಿದಿರ್ತಾರೆ, ಫುಲ್ ಕಪ್ಪಾಗಿ ಹೋಗಿರ್ತಾವೆ ಶೇಂಗಾ. ಅದು ಹುರಿಯೋದು ಒಂದು ಪದ್ಧತಿನೇ ಅಲ್ಲ ಆ್ಯಕ್ಚುಲಿ. ಈಗ ಬರೀ ನಾವು ಮಿಕ್ಸಿಗೆ ಹಾಕೋಣಂತ ಬೆಳ್ಳುಳ್ಳಿ ಹಾಕೋತೀನಿ. ಭಾಳ ಭಾಳ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಆರಾಮಾಗಿ ಮಾಡ್ಕೋಬೋದು ನೀವು. ಅದನ್ನು ಹಾಕಬೇಕು ಇದನ್ನು ಹಾಕಬೇಕು ಅನ್ನೋಂಥ ಏನೂ ಜಂಜಾಟ ಇಲ್ಲ. ಶೇಂಗಾನ ಹುರಿದಿಟ್ಟಿರುವಂಥ ಶೇಂಗಾನ ಹಾಕೋತೇನೆ ನಾ ಇದಕ್ಕೆ. ಈಗ ನಾವು ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕೋತೀನಿ. ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಅಚ್ಚ ಖಾರದ ಪುಡಿನ ಹಾಕೋರಿ. ನಂತರದೊಳಗೆ ಇದಕ್ಕೆ ಸ್ವಲ್ಪ ನಾವು ಬೆಲ್ಲನ ಬೆರೆಸೋಣ.
ಇದರಿಂದ ಏನಾಗ್ತದೆ ಅಂದ್ರೆ ರುಚಿ ನಿಮಗೆ ಕರೆಕ್ಟಾಗಿ ಈಕ್ವಲ್ ಆಗಿ ಸಿಗ್ತದೆ ತಂಬುಳಿಗೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ನಂತರ ನಾನಿಲ್ಲಿ ನೀರನ್ನು ಹಾಕ್ಕೊಂಡಿಲ್ಲ, ಒಂದೆರಡು ರೌಂಡ್ ನಾವು ಮಿಕ್ಸಿ ಮಾಡ್ಕೋಣ. ನಂತರ ನಾವು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನಂತರ ನೀವು ನೀರನ್ನು ಹಾಕೋಬೋದು, ಅಥವಾ ಇಲ್ಲ ಅಂತಂದರೆ ಹುಣಸೆ ಹಣ್ಣನ್ನು ಏನು ನೆನೆ ಇಟ್ಟಿದ್ರಿ ಅಲ್ವಾ, ಆ ಒಂದು ನೀರನ್ನು ನೀವು ಇದಕ್ಕೆ ಹಾಕೋಬೋದು. ಮಿಕ್ಸಿಗಂತೂ ಹಾಕ್ಕೊಂಡೇನಿ. ಈಗ ನೋಡೋಣ ಬರ್ರಿ ಹೆಂಗಾಗೈತೆ ಅಂತ. ನೋಡಿದಲ್ಲ, ಇಷ್ಟು ಕರೆಕ್ಟಾಗಿ ಬಂದೈತಿ. ಇನ್ನು ಶೇಂಗಾಗೆ ಸಂಬಂಧಪಟ್ಟಿರುವಂಥ ಶೇಂಗಾ ಪುಡಿ ಚಟ್ನಿ ಆಗಿರ್ಬೋದು, ಶೇಂಗಾ ನಿಮಗೆ ಕಡಲೆ ಬೀಜ, ಮಸಾಲೆ ಕಡಲೆ ಬೀಜ ಆಗಿರ್ಬೋದು, ಜೋಳದ ಹಿಟ್ಟಿನ ಒಂದು ಒಗ್ಗರಣೆ ಅಂತಲೇ ಹೇಳ್ಬೋದು. ಅದು ಕೂಡ ನಿಮಗೆ ನನ್ನ ಒಂದು ಚಾನಲಲ್ಲಿ ಸಿಗುತ್ತೆ, ಹೋಗಿ ನೀವು ಆ ಒಂದು ವಿಡಿಯೋನು ಕೂಡ ನೋಡ್ಬೋದು. ನಂತರ ಈಗ ಬರೀ ನಾವು ಆ ಒಗ್ಗರಣೆನ ಹಾಕೋಬೇಕಲ್ಲ ತಂಬುಳಿಗೆ. ಸೊ ಒಗ್ಗರಣೆನ ಹಾಕೊಳ್ಳಿಕ್ಕೆ ರೆಡಿ ಮಾಡೋಣ. ಸಾಸಿವೆ ಹಾಕೋಣ. ಈಗ ಸಾಸಿವೆ ಅಂತೂ ಚಟ್ಪಟ್ ಸಿಡಿಲಿಕತ್ತವ. ಸಾಸಿವೆ ಚಟ್ಪಟ್ ಅಂತ ಹೇಳಿ ಸಿಡಿದ ನಂತರ ನಾವು ಹಾಕೋಣ ಕೆಂಪು ಮೆಣಸಿನ್ಕಾಯಿನ. ಇದಕ್ಕೆ ಹಾಕೋಣ 2ರಿಂದ 3 ನಿಮಗೆ ಕೆಂಪು ಮೆಣಸಿನ್ಕಾಯಿ ಇದಕ್ಕೆ ಬೇಕಾಗ್ತದೆ. ಇನ್ನು ಕರಿಬೇವನ್ನು ಹಾಕೋರಿ. ನಂತರ ನಾನಿಲ್ಲಿ ಉಳ್ಳಾಗಡ್ಡಿನ ಹಾಕೊಳ್ಳಿಕತ್ತೀನಿ. ಈ ಉಳ್ಳಾಗಡ್ಡಿನ ನೀವು ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ಹಾಕ್ಕೊಳ್ಳಿಲ್ಲ ಅಂದ್ರೂ ಕೂಡ ನಡೀತದೆ. ಜಸ್ಟ್ ಏನಾದರೂ ಒಗ್ಗರಣೆ ಹಾಕ್ಲಿಕತ್ತೀನಿ ನಾನೀಗ. ಕೈ ಆಡ್ಸೋಣ, ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕೂಡ ಹಾಗೆ ಬಿಡೋಣ. ಈಗ ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಅದನ್ನು ನಾವೆಲ್ಲ ಫುಲ್ ಪೇಸ್ಟನ್ನು ಇದಕ್ಕೆ ಹಾಕೋಣಂತ. ಇನ್ನು ಲಾಸ್ಟ್ ಉಳಿದಿರೋವಂಥ ಪೇಸ್ಟ್ಗೆ ನಾವೇನು ಮಾಡೋಣ, ಇದು ಒಂದು ಹುಣಸೆ ಹಣ್ಣನ್ನು ಹಿಂಡ್ಕೊಂಡು ರಸನ ಇದಕ್ಕೆ ಹಾಕ್ಕೊಂಡು ಕೈ ಆಡಿಸಿ ಹಾಕ್ಬಿಡೋಣಂತ. ಈ ಒಂದು ತಂಬುಳಿ ನೀವು ರೈಸ್ ಜೊತೆ ತಿನ್ಬೋದು, ಅಥವಾ ನೀವು ಚಪಾತಿ, ರೊಟ್ಟಿ ಯಾವುದಾದ್ರ ಜೊತೆನೂ ಆರಾಮಾಗಿ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ನೀರು ಹಾಕಿದ ತಕ್ಷಣ ನೀವು ಕೈ ಬಿಡಲಿಕ್ಕೆ ಹೋಗಬೇಡ್ರಿ, ಗಂಟಾಗ್ಬಿಡ್ತದೆ. ಸರಿಯಾಗಿ ಕೈ ಆಡಿಸ್ತಾನೆ ಇರಿ. ನೋಡಿದಲ್ಲ ಎಷ್ಟು ಮಸ್ತಾಗಿ ಬಂದೈತಿ ತಂಬುಳಿ. ನಮ್ಮ ಉತ್ತರ ಕರ್ನಾಟಕದ ಊಟ ಅಂತಂದ್ರೆ ಯಾರಿಗಿಷ್ಟ ಆಗಂಗಿಲ್ಲ ಹೇಳ್ರಿ. ಅದರಲ್ಲಿ ಈ ಒಂದು ಜೋಳದ ಮುದ್ದೆ, ನಿಮ್ಗೆ ಶೇಂಗಾ ತಂಬುಳಿ ಅಂತಂದ್ರೆ ಕರೆ ಎಲ್ಲರ ಬಾಯೊಳಗೂ ನೀರು ಬರ್ತಾವೆ. ಸಣ್ಣ ಮಕ್ಕಳು ತಿನ್ಬೋದು, ನಿಮ್ಗೆ ವಯಸ್ಸಾದವರು ಕೂಡ ಭಾಳ ಅಂದ್ರೆ ಭಾಳ ಇಷ್ಟಪಡುವಂಥ ಮುದ್ದೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ತಿಳಿಸೋದನ್ನು ಕಮೆಂಟ್ ಬಾಕ್ಸಲ್ಲಿ ಮರ್ಯಾಕೆ ಹೋಗಬೇಡ್ರಿ. ತಂಬುಳಿ ಸರಿಯಾಗಿ ಕುದೀಲಿ. ಕುದ್ಮೇಲೆ ನೀವು ಆಫ್ ಮಾಡ್ಕೊಳ್ರಿ. ಫುಲ್ ಹೈ ಫ್ಲೇಮಲ್ಲೇ ಇಟ್ಟು ನೀವು ಕುದಿಯೋಕ್ಕೆ ಬಿಟ್ಬಿಡ್ರಿ. ಇನ್ನೇನಪ್ಪ ತಂಬುಳಿ ಅಂತೂ ಮುಗಿದು ಹೋತು, ಮುದ್ದೆ ಮಾಡೋಣ ಬರ್ರಿ. ಈಸಿಯಾಗಿ ನಾ ಹೇಳ್ಕೊಡ್ತೇನೆ ಮುದ್ದೆನೂ ಹೆಂಗೆ ಮಾಡೋದು ಅಂತ ಹೇಳಿ. ಒಂದು 2 ಕಪ್ನಷ್ಟು ನೀರನ್ನು ಹಾಕೋರಿ ನೀವು. 2 ಕಪ್ಪಷ್ಟು ಅಂತಂದರೆ ಇವಾಗ ಅರ್ಧ ಲೀಟ್ರಷ್ಟು ನಿಮಗೆ ಅಳತೆಯಲ್ಲಿ ಸಿಗುತ್ತೆ ನೀರು. ಭಾಳ ಗಂಟು ಗಂಟು ಆಗ್ತದೆ, ನಮ್ಗೆ ಮಾಡ್ಲಿಕ್ಕೆ ಬರೋಂಗಿಲ್ಲ ಅಂತ ಅನ್ನೋರಿಗೆ ಮಾತ್ರ ಈಸಿಯಾಗಿ ನಾ ಹೇಳ್ಕೊಟ್ಟಿನಿ. ಸ್ವಲ್ಪ ಎಣ್ಣೆ ಹಾಕೋರಿ. ಇದೇನಂತಂದ್ರೆ ನಿಮ್ಗೆ ಮುದ್ದೆ ಮಾಡುವಾಗ ಕೈಗೆ ಅಂಟುವುದಿಲ್ಲ, ಹಾಗಾಗಿ ಸ್ವಲ್ಪ ನಾನು ಎಣ್ಣೆನ ಹಾಕ್ಕೋತೀನಿ. ಇವಾಗ ಸ್ವಲ್ಪ ನೀರು ಕಾದವ ಆವಾಗಲೇ ಹಿಟ್ಟು ಹಾಕ್ಕೊಂಡ್ಬಿಟ್ರಿ. ನೀವು ಲಾಸ್ಟಲ್ಲಿ ನೀರು ಕಾದ್ಮೇಲೆ ಹಾಕ್ಕೊಳ್ಳಿಕ್ಕೆ ಹೋದರೆ ಗಂಟು ಗಂಟು ಆಗ್ಬಿಡ್ತದೆ. ನೆನಪೊಳಗಿರಲಿ, ಜಾಸ್ತಿ ಕಾಯಬಾರ್ದು. ಈಸಿ ಟಿಪ್ಸ್ ನಿಮಗೆ ಎರಡೂ ಹೇಳ್ಕೊಟ್ಟೀನಿ. ಎಣ್ಣೆ ಹಾಕ್ಕೊಳ್ಳೋದಾಗಿರ್ಬೋದು, ನೀವು ನೀರು ಜಾಸ್ತಿ ಕಾಯೋಕ್ಕಿಂತ ಮುಂಚೆನೇ ಹಾಕ್ಕೊಂಡಿರುವಂಥ ಹಿಟ್ಟಾಗಿರ್ಬೋದು. ನೀವು ನೀರು ಫುಲ್ ಕಾಯಿಸಿ ಹಿಟ್ಟನ್ನು ಹಾಕ್ಕೊಳ್ಳಿಕ್ಕೆ ಹೋದರೆ ಫುಲ್ ಗಂಟು ಗಂಟು ಆಗ್ಬಿಡ್ತದೆ. ಇನ್ನೇನು ಸ್ವಲ್ಪ ಮುದ್ದೆಗೆ ರುಚಿ ಬೇಕಲ್ವ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೋತೀನಿ ನಾನು. ಬೇಡ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ನೀರು ಫುಲ್ಲಾಗಿ ಇವಾಗ ಕಾಯಲಿ, ಕಾದ್ಮೇಲೆ ನಾವು ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ರಾಗಿ ಮುದ್ದೆನೂ ಇದೇ ಥರನ ನೀವು ಮಾಡ್ಕೋಬೋದು. ಮನೆಯೊಳಗೆ ಏನಾದರೂ ರಾಗಿ ಹಿಟ್ಟಿತ್ತು ಮಾಡ್ಲಿಕ್ಕೆ ಬರೋಂಗಿಲ್ಲ ಮುದ್ದೆ ಅನ್ನೋರು ಸೇಮ್ ನೀವೇ ನಾನೇನು ಮಾಡಿಲ್ಲ ಈಗ ಹಿಂಗೆ ಮಾಡ್ಕೊರಿ. ನೋಡ್ರಲ್ಲ, ಈಗ ನೀರಂತೂ ಫುಲ್ ಕಾದವ. ಈಗ ಹಾಕೋರಿ ಆರಾಮಾಗಿ, ನಿಮ್ಗೆ ಎಷ್ಟು ಹಿಟ್ಟು ಬೇಕಲ್ಲ ಅಷ್ಟು ಹಾಕೋರಿ. ಗಟ್ಟಿ ಆಗೋತನ ಹಾಕ್ಕೊಂಡು ಕೈ ಆಡಿಸ್ಕೊತಾನೆ ಹೋಗ್ರಿ, ಬಟ್ ಕೈ ಬಿಡಕ್ಕೆ ಹೋಗಬೇಡ್ರಿ. ಇನ್ನು ಗ್ಯಾಸ್ನ ಯಾವಾಗ ಆಫ್ ಮಾಡ್ಕೋಬೇಕು ಅಂದರೆ ತಳ ಬಿಡೋಕೆ ಸ್ಟಾರ್ಟ್ ಆಗ್ತೈತಿ. ನೋಡಿದ್ರಲ್ಲ ನೀವು, ಇವಾಗ ಕೈ ಆಡಿಸ್ಕೊಳಕ್ಕೆ ತಳ ಯಾವಾಗ ಬಿಡೋಕೆ ಸ್ಟಾರ್ಟ್ ಆಗ್ತೈತಲ್ಲ ಆವಾಗ ಹಿಟ್ಟು ಕರೆಕ್ಟಾಗಿ ಬೆಂದದ ಅಂತ ಹೇಳಿ ಅರ್ಥ ಆಗ್ತದೆ. ಫ್ಲೇಮ್ ಮಾತ್ರ ಲೋನೇ ಇರಲಿ, ಹೈ ಫ್ಲೇಮಲ್ಲಿ ನೀವು ಮುದ್ದೆ ಮಾಡಲಿಕ್ಕೆ ಹೋಗಬೇಡ್ರಿ. ಇವಾಗ ನೋಡ್ಲಿಕ್ಕತ್ತಿರಲ್ಲ, ಕೆಳಗಡೆ ಹಿಟ್ಟು ಬಿಡೋಕೆ ಸ್ಟಾರ್ಟ್ ಮಾಡೈತಿ. ಅಂದರೆ ಇವಾಗ ನೀವು ಮುದ್ದೆ ಮಾಡಲಿಕ್ಕೆ ಹಿಟ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದೈತಿ ಅಂತ ಅರ್ಥ. ಇಂಥ ಒಂದು ನಿಮಗೆ ಈಸಿ ಟಿಪ್ಸ್ಗಳು, ಸೂಪರಾಗಿರೋ ವೀಡಿಯೋಗಳು ಬೇಕು ಅಂತಂದರೆ ಹೋಗಿ ಚಾನಲ್ಗೆ ಭೇಟಿ ಮಾಡಿ. ನೋಡಿದಲ್ಲ ಎಷ್ಟು ನಿಮ್ಗೆ ಈಸಿಯಾಗಿ ಹೇಳ್ಕೊಟ್ಟೆ ಮುದ್ದೆ ಅಂತ ಹೇಳಿ. ತಂಬುಳಿ ನೋಡ್ಲಿಕ್ಕತ್ತಿಲ್ಲ, ತಂಬುಳಿನ ಇನ್ನು ತಣ್ಣಗಾಗೈತಿ. ಸೊ ಬೌಲಿಗೆ ಸರ್ವ್ ಮಾಡ್ಲಿಕ್ಕತ್ತೀನಿ. ಬೌಲಿಗೆ ಸರ್ವ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಮುದ್ದೆ ಜೊತೆ ತಿನ್ನಲಿಕ್ಕೆ. ಯಾರಾದರೂ ಗೆಸ್ಟ್ ಬಂದರು ಅಂದ್ರೆ ನೀವು ಆರಾಮಾಗಿ ಏನು ಜಂಜಾಟ ಇರಲಾರ್ದ ಈಸಿ ಟಿಪ್ಸ್ನ ಫಾಲೋ ಮಾಡಿ ಮಾಡಿ ನೋಡಿರಿ. ನೋಡಿದಲ್ಲ ಎಷ್ಟು ಮಸ್ತಾಗಿ ತಂಬುಳಿ ಕಾಣಿಸ್ಲಿಕ್ಕತ್ತದ. ಬಾಯೊಳಗಂತೂ ಖರೇನ ನೀರು ಬರ್ಲಿಕ್ಕತ್ತವ. ತಂಬುಳಿ ಅಂತೂ ನಾವೀಗ ಸರ್ವಿಂಗ್ ಬೌಲಿಗಂತೂ ಹಾಕ್ಕೊಂಡಿವಿ. ಇನ್ನು ನೆಕ್ಸ್ಟ್ ನೋಡೋಣ ಬರೀ ಜೋಳದ ಹಿಟ್ಟನ್ನು ಇವಾಗ ಸ್ವಲ್ಪ ನಾವು ಕೈ ಆಡಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಮುದ್ದೆ ಎಲ್ಲ ನಿಮಗೆ ಫುಲ್ ಆದಮೇಲೆ ನಂತರ ಈ ರೀತಿ ಕೈ ಆಡಿಸ್ತಾನೆ ಇರಿ, ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ಹಿಟ್ಟು. ನೋಡಿದಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ. ಸ್ವಲ್ಪ ನೀರನ್ನು ತೊಗೊಳ್ಳೋಣ. ಈ ರೀತಿ ಯಾವುದಾದ್ರೂ ಸ್ಟೀಲಿಂದ ಏನಾದ್ರು ಡಬ್ಬಿ ಇತ್ತು ಅಂತಂದ್ರೆ ಅದ್ರ ಹಾಕೋರಿ. ಭಾಳ ಮುಟ್ಟಿದ್ರೆ ಬಿಸಿ ಭಾಳ ಇರ್ತದಲ್ಲ, ಬಿಸಿ ಬಿಸಿ ಇರುವಾಗಲೇ ನೀವು ಮುದ್ದೆನ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಒಂದು ಡಬ್ಬಿಗೆ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಳ್ಳಿಲ್ಲ ಅಂದ್ರೆ ನಡೀತದೆ. ನೀವು ನೀರು ಹಾಕ್ಕೊಂಡು ಈ ರೀತಿ ಮಾಡಿದ್ರಿ ಅಂದ್ರೆ ಕರೆಕ್ಟಾಗಿ ಬರ್ತೈತಿ. ಬಿಸಿನೂ ಕೈಗೆ ಹತ್ತಂಗಿಲ್ಲ. ಆರಾಮಾಗಿ ನೀವು ಲಘು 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 ಒಂದು 10ರಿಂದ 15 ಮುದ್ದೆ ಬೇಗ ಬೇಗ ಮಾಡ್ಕೊಂಡು ಬಿಡ್ಬೋದು. ಮನೆಗೆ ಭಾಳ ಜನ ಗೆಸ್ಟ್ ಬಂದಾರಪ್ಪ, ಲಘು ಲಘು ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತನ್ನೋರಿಗೆ ಮತ್ತೆ ಈಸಿ ಟಿಪ್ಸ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಇದ್ದಾಗಲೇ ತಿಂದ್ಬಿಡ್ಬೇಕು ಈ ಮುದ್ದಿನ. ಹಾಗಾಗಿ ನಾ ಈ ಒಂದು ಡಬ್ಬಿ ಸಹಾಯದಿಂದ ಲಘು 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 ಮಾಡ್ಕೊಂಡ್ಬಿಟ್ರೆ ಒಳ್ಳೇದಲ್ಲ. ಇನ್ನು ಸಾಫ್ಟಾಗಿರೋ ಮುದ್ದೆನೂ ರೆಡಿ ಆಯಿತು. ಬರ್ರಿ ಈಗ ಮುದ್ದೆ ಹೆಂಗಾಗೈತಿ ಅಂತ ಹೇಳಿ ನೋಡೋಣಂತ. ಹಂಗಿದ್ರೆ ಫುಲ್ ವಿಡಿಯೋ ಅಂತೂ ನೋಡಿದ್ರಿ, ಹೆಂಗೆ ಅನಿಸ್ತು ಅಂತ ಹೇಳಿ ತಿಳಿಸಿರಿ ಅಂತ ತಿಳ್ಕೊತೀನಿ ನಾನು. ಇನ್ನೇನಪ್ಪ, ಬಿಸಿ ಬಿಸಿ ಮುದ್ದೆ ಜೊತೆ ಸ್ವಲ್ಪ ತುಪ್ಪ ಹಾಕೋರಿ, ಎಷ್ಟು ಸೂಪರಾಗಿ ಘಮ ಘಮ ಅಂತ ಅನ್ನೋ ಮುದ್ದೆ ರೆಡಿ ಆಗ್ಯದ ತಿನ್ನಲಿಕ್ಕೆ. ಬರ್ರಿ ಈಗ ಟೇಸ್ಟಿ ಟೇಸ್ಟಿ ಆಗಿರುವಂಥ ನಾವು ತಂಬುಳಿನ ಹಾಕೋಣಂತ. ರುಚಿ ರುಚಿಯಾಗಿರುವಂಥ ಜೋಳದ ಹಿಟ್ಟಿನ ಮುದ್ದೆ ಜೊತೆ ನಿಮಗೆ ಶೇಂಗಾ ತಂಬುಳಿ ರೆಡಿ ಆಗೈತಿ.
ನೋಡಿದ್ರಲ್ಲ ಎಷ್ಟು ಈಸಿ ಅಂತ ಹೇಳಿ ನಿಮಗೂ ಈಗ ಅನಿಸ್ಲಿಕತ್ತಿರ್ಬೋದು, ನಮಗೆ ಮಾಡಲಿಕ್ಕೆ ಬರಂಗಿಲ್ಲ ಜೋಳದ ಮುದ್ದೆನ ಅನ್ನೋರಿಗೆ ಮಾತ್ರ ಬೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಇನ್ನು ಸಣ್ಣ ಮಕ್ಕಳೇನಾದರೂ ಅದಾರ ಅಂತಂದ್ರೆ ಹಿಂಗೆ ನೀವು ಒಂದೇ ಒಂದು ಬೌಲ್ ಒಳಗೆ ಹಾಕಿ ತಂಬುಳಿ ಹಾಕಿ ಕೊಡ್ರಿ, ಕರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ನೀವು ಮುದ್ದೆನ ಮಾಡಿ ನೋಡ್ರಿ, ಈಸಿ ಅನ್ನಿಸ್ತೋ ಇಲ್ಲೋ ಅಂತ ಹೇಳಿ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ಮತ್ತು ಸೂಪರ್ ಆಗಿರೋ ವೀಡಿಯೋನ ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.